ನಗರದಲ್ಲಿ ಬರೀ ಚಿಕ್ಕಮಗಳೂರು ನಗರದಲ್ಲಿ ಒಂದರಲ್ಲೇನೆ ಸ್ಪೆಷಲ್ ಗ್ರಾಂಟ್ 10 ಕೋಟಿ ಡಾಂಬರೀಕರಣ ಕೊಟ್ಟಿದ್ದಾರೆ. ಮತ್ತೆ ಈಗ 10 ಕೋಟಿ ಕೊಟ್ಟಿದ್ದಾರೆ. 10 ಕೋಟಿ ಡಾಂಬರ್ ಸ್ಟಾರ್ಟ್ ಮಾಡ್ತೀವಿ, ಮತ್ತೆ 10 ಕೋಟಿ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರು ಹೆಚ್ಚು ವಾಸ ಮಾಡುವ ಜಾಗಗಳಿಗೆ ಕಾಂಕ್ರೀಟ್ ರಸ್ತೆ ಮಾಡ್ಲಿಕ್ಕೆ 5 ಕೋಟಿ ಕೊಟ್ಟಿದ್ದಾರೆ. 25 ಕೋಟಿ ಅನುದಾನ ಈಗ ಇನ್ನು 6 ತಿಂಗಳೊಳಗಡೆ ಚಿಕ್ಕಮಗಳೂರು ನಗರದೊಳಗಡೆ ನಡೆಯುತ್ತೆ. ಇದಕ್ಕಿಂತ ಅಭಿವೃದ್ಧಿಗೆ ಈ ಗ್ಯಾರಂಟಿ ಒಳಗಡೆ ಇನ್ನೂ ಅಭಿವೃದ್ಧಿ ದುಡ್ಡು ಬಂದಿಲ್ಲ ಅಂತ ಯಾರು ಮಾತಾಡಿದ್ರೆ ಅವರಿಗೆ ನಾವು ಮಾತಿನಲ್ಲಿ ಉತ್ತರ ಕೊಡಲ್ಲ, ನಮ್ಮ ಕೆಲಸ ಮಾಡೋದ್ರ ಮುಖಾಂತರ ಉತ್ತರ ಕೊಡ್ತೇವೆ. ನಮ್ಮ ಕೆಲಸ ಮಾಡೋದ್ರ ಮುಖಾಂತರ ಉತ್ತರ ಕೊಡ್ತೇವೆ.
ದಂಟರಮಕ್ಕಿ ಸಮೀಪ ಹಾಗೂ ಪಾಲಿಟೆಕ್ನಿಕ್ ಮುಂಭಾಗದಲ್ಲಿ ತಲಾ 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಬಸ್ ತಂಗುದಾಣ ಕಾಮಗಾರಿಗೆ ಶಂಕುಸ್ಥಾಪನೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ರಸ್ತೆ ಅಗಲೀಕರಣವಾದ ನಂತರ ಕೆಎಂ ರಸ್ತೆಯಲ್ಲಿ ದಂಟರಮಕ್ಕಿ ಬಡಾವಣೆ ಸಮೀಪ ಚಿಕ್ಕಮಗಳೂರು, ಕಡೂರು ಮುಂತಾದ ಕಡೆ ಪ್ರಯಾಣ ಮಾಡುವ ಪ್ರಯಾಣಿಕರ ಅನುಕೂಲಕ್ಕಾಗಿ ಶಾಸಕರ ಅನುದಾನದಿಂದ ಹಣ ಮಂಜೂರು ಮಾಡಲಾಗಿತ್ತು. ಶಂಕುಸ್ಥಾಪನೆಯ ನಂತರ ಶಾಸಕರಾದ hd tammayya ಮಾತನಾಡಿ, ಚಿಕ್ಕಮಗಳೂರು ನಗರಕ್ಕೆ ಸುಮಾರು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಸಾರಿಗೆ ಬಸ್ ನಿಲ್ದಾಣ ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿದ್ದು, ಇದರ ಕಾಮಗಾರಿ ಶಂಕುಸ್ಥಾಪನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಆಹ್ವಾನಿಸಿ ನೆರವೇರಿಸುವುದಾಗಿ ಹೇಳಿದರು.
ಬಹುಶಃ ಇದು ಬಹು ದಿವಸದ ಒಂದು ಕನಸಾಗಿತ್ತು. ಈ ರಸ್ತೆ ಅಗಲೀಕರಣ ಆದಮೇಲೆ ಈ ನಮ್ಮ ದಂಟರಮಕ್ಕಿ ಬಡಾವಣೆಯವರು ಕಡೂರು ಕಡೆ ಮತ್ತು ಚಿಕ್ಕಮಗಳೂರು ಕಡೆ ಹೋಗುವಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಬಸ್ಸು ತಂಗುದಾಣ ಇಲ್ಲದೆ ಬಿಸಿಲಲ್ಲೇ ನಿಂತ್ಕೊಂಡು ಮಳೆಯಲ್ಲೇ ನಿಂತ್ಕೊಂಡು ಹೋಗ್ತಾಯಿದ್ರು. ಅದನ್ನು ದಂಟರಮುಕ್ಕಿಯ ಎಲ್ಲ ಗ್ರಾಮಸ್ಥರು ಮತ್ತು ಆ ಭಾಗದ ಚುನಾಯಿತ ಸದಸ್ಯರಾಗಿರ್ತಕ್ಕಂಥ ಗುರುಮಲ್ಲಪ್ಪನವರು, ನಮ್ಮ ಮಲ್ಲೇಶ್ ಸ್ವಾಮಿಯವರು, ಮಂಜುಳಾ ಅವರು ಎಲ್ಲ ನಮಗೆ ಬೇಡಿಕೆಯನ್ನು ಇಟ್ಟಿದ್ದರು. ಆ ನಿಟ್ಟಿನಲ್ಲಿ ಇವತ್ತು ಸುಮಾರು 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನನ್ನ ಶಾಸಕರ ನಿಧಿಯಿಂದ ಇಲ್ಲಿ ಒಂದು ಬಸ್ ತಂಗು ನಿಲ್ದಾಣವನ್ನು ನಿರ್ಮಾಣ ಮಾಡ್ತಾಯಿದ್ದು, ಇದು ಈಗಾಗಲೇ ಜಿಲ್ಲಾಧಿಕಾರಿಗಳ ಕಚೇರಿನೂ ಇಲ್ಲೇ ಬಂದಿರೋದ್ರಿಂದ ಬಹುಶಃ ಎಲ್ಲ ಜನರಿಗೆ ಅವಶ್ಯಕತೆ ಇತ್ತು. ಈ ಒಂದು ಬಸ್ಸು ತಂಗು ನಿಲ್ದಾಣ ಬಹುಶಃ ನೀವೆಲ್ಲ ಇಲ್ಲಿರೋರು ನೋಡಿದಿರಿ. ಕಣಿವೆ ದೇವಸ್ಥಾನದ ಎದುರುಗಡೆ ಒಂದು ಮುಕ್ತಾಯ ಹಂತಕ್ಕೆ ಬಂದಿದೆ, CDA office ಹತ್ರ ಒಂದು ಮುಕ್ತಾಯ ಹಂತಕ್ಕೆ ಬಂದಿದೆ. ಈ ರೀತಿಯ ಒಂದು ಏನು ಇಲ್ಲಿದೆ ಡಿಸೈನ್, ಇದೇ ರೀತಿ ಈ ಬಸ್ ಸ್ಟಾಪ್ ಇಲ್ಲಿ ಇವತ್ತು ನಿರ್ಮಾಣ ಆಗ್ತಾಯಿದೆ. ಅದೇ ರೀತಿ ಪಾಲಿಟೆಕ್ನಿಕ್ ಹತ್ರನೂ 12 ಲಕ್ಷ ರೂಪಾಯಿಗೆ ಇದೇ ರೀತಿಯ ಒಂದು ಬಸ್ ತಂಗು ನಿಲ್ದಾಣ ಆಗ್ತಾಯಿದೆ. ಬಹುಶಃ ಇವು ಅತ್ಯಾಧುನಿಕವಾಗಿರ್ತಕ್ಕಂಥ ಬಸ್ ನಿಲ್ದಾಣ. ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ನೋಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅವತ್ತೇ KRDLನವರಿಗೆ ಅಲ್ಲಿಂದನೇ ಫೋಟೋ ತೆಗೆದು ಮಾಡಿದ್ವಿ. ಯಾಕೆ ಅಂತೇಳಿದ್ರೆ ಎಲ್ಲರೂ ಪ್ರವಾಸಕ್ಕೆ ಹೋದಾಗ ಏನಾರು ಒಂದು ನೋಡ್ಕೊಂಬಂದು ಅದು ನಮ್ಮೂರಿಗೂ ಆ ಥರದ್ದು ಆಗಬೇಕು ಅನ್ನೋ ಒಂದು ಆಸೆ ಕನಸನ್ನು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಅದರ ಸದುಪಯೋಗ ಈ ಭಾಗದ ಎಲ್ಲ ಜನ ಮಾಡ್ಕೊಬೇಕು.
ಗ್ಯಾರಂಟಿ ಯೋಜನೆಗಳ ಜೊತೆಗೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸರ್ಕಾರ ಅನುದಾನ ನೀಡಲು ಬದ್ಧವಾಗಿದೆ. ಈಗಾಗಲೇ ರಸ್ತೆ ಅಭಿವೃದ್ಧಿಗೆ 10 ಕೋಟಿ ರೂಪಾಯಿ ಮಂಜೂರಾಗಿದೆ. ಅಲ್ಪಸಂಖ್ಯಾತರು ವಾಸಿಸುವ ಬಡಾವಣೆಯ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ 5 ಕೋಟಿ ರೂಪಾಯಿ ಬಿಡುಗಡೆಯಾಗಿದ್ದು, ಸದ್ಯದಲ್ಲೇ 25 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಗರವನ್ನ ಅಭಿವೃದ್ಧಿಪಡಿಸಿ ವಿರೋಧಿ ಹೇಳಿಕೆ ನೀಡುವವರಿಗೆ ಕೆಲಸದ ಮೂಲಕ ಉತ್ತರ ನೀಡುತ್ತೇವೆ ಎಂದರು.
ದಂಟರಮುಕ್ಕಿನಲ್ಲಿ ಅಲ್ಲಿ ಏನು ಶನಿಮಾ ದೇವಸ್ಥಾನದಿಂದ ನರಿಗುಡ್ನಲ್ಲಿ ಕುರುವಂಗಿ ರಸ್ತೆ ಇದೆ, ಅಲ್ಲಿವರೆಗೂ ತುಂಬ ರಸ್ತೆ ಹಾಳಾಗಿದೆ. ನಾವು ವಾರ್ಡ್ ಲೆಕ್ಕದಲ್ಲಿ ನೋಡಿಲ್ಲ, ಯಾವುದು ನಗರದಲ್ಲಿ ಭಾಳ ಅವಶ್ಯಕತೆ ಇದೆ ಆ ಥರ ರಸ್ತೆಗಳನ್ನು ತೆಗೆದುಕೊಂಡಿದ್ದೀವಿ. ಹಾಗಾಗಿ ಈಗಾಗಲೇ ಅದಕ್ಕೆ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ. ಬಹುಶಃ 15, 16ನೇ ತಾರೀಕು ಗುದ್ಲಿ ಪೂಜೆ ಮಾಡಿ ಅವತ್ತು ಆ ರಸ್ತೆನೂ ಪ್ರಾರಂಭ ಮಾಡಿ ಈ ಕುರುವಂಗಿ ರಸ್ತೆಯಿಂದ ಶನಿಮಾದೇವ್ರ ದೇವಸ್ಥಾನ ದಾಟೋವರೆಗೂ ಮಾಡ್ತೇವೆ. ಇನ್ನೂ ಮತ್ತೆ ಊರೊಳಗಡೆ ರಸ್ತೆಗಳನ್ನು ತೆಗೆದುಕೊಳ್ಳುವ ಕೆಲಸವನ್ನು ಈಗ ಮಾಡಿದ್ದೀವಿ, ಅವನ್ನು ತದನಂತರದಲ್ಲಿ ಮಾಡ್ತೇವೆ. ಇಡೀ ದೇಶದಲ್ಲಿ ಒಬ್ಬ ಬಡವರ ಪರ ಮತ್ತು ಹಿಂದುಳಿದ ವರ್ಗಗಳ ಪರ, ಮಹಿಳೆಯರ ಪರ, ರೈತರ ಪರ ಹೋರಾಟ ಮಾಡುವಂಥ ಮತ್ತು ಅವರ ಬದುಕನ್ನು ನಿರ್ಮಿಸಿಕೊಡುವಂಥ ಒಬ್ಬ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರು ಇದ್ದರೆ ಅದು ನಮ್ಮ ನೆಚ್ಚಿನ ಸಿದ್ದರಾಮಯ್ಯನವರು ಅನ್ನೋದನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅವರು ಮುಖ್ಯಮಂತ್ರಿ ಆದ ತಕ್ಷಣವೇ ಬಡವರ ಪರ, ಹಿಂದುಳಿದ ವರ್ಗದ ಪರ, ದಲಿತರ ಪರ ಎಲ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ 5 ಗ್ಯಾರಂಟಿಗಳನ್ನು ತಂದಿದ್ದರು. ನಗರದಲ್ಲಿ ಬರೀ ಚಿಕ್ಕಮಗಳೂರು ನಗರದಲ್ಲಿ ಒಂದರಲ್ಲೇ ಸ್ಪೆಷಲ್ ಗ್ರಾಂಟ್ 10 ಕೋಟಿ ಡಾಂಬರೀಕರಣ ಕೊಟ್ಟಿದ್ದಾರೆ. ಮತ್ತೆ ಈಗ 10 ಕೋಟಿ ಕೊಟ್ಟಿದ್ದಾರೆ. 10 ಕೋಟಿ ಡಾಂಬರ್ ಸ್ಟಾರ್ಟ್ ಮಾಡ್ತೀವಿ, ಮತ್ತೆ 10 ಕೋಟಿ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರು ಹೆಚ್ಚು ವಾಸ ಮಾಡುವ ಜಾಗಗಳಿಗೆ ಆ ಕಾಂಕ್ರೀಟ್ ರಸ್ತೆ ಮಾಡಲಿಕ್ಕೆ 5 ಕೋಟಿ ಕೊಟ್ಟಿದ್ದಾರೆ. 25 ಕೋಟಿ ಅನುದಾನ ಈಗ ಇನ್ನು 6 ತಿಂಗಳೊಳಗಡೆ ಚಿಕ್ಕಮಗಳೂರು ನಗರದೊಳಗಡೆ ನಡೆಯುತ್ತೆ. ಇದಕ್ಕಿಂತ ಅಭಿವೃದ್ಧಿಗೆ ಈ ಗ್ಯಾರಂಟಿ ಒಳಗಡೆ ಇನ್ನೂ ಅಭಿವೃದ್ಧಿಗೆ ದುಡ್ಡು ಬಂದಿಲ್ಲ ಅಂತ ಯಾರು ಮಾತಾಡಿದರೆ ಅವರಿಗೆ ನಾವು ಮಾತಿನಲ್ಲಿ ಉತ್ತರ ಕೊಡಲ್ಲ, ನಮ್ಮ ಕೆಲಸ ಮಾಡೋದ್ರ ಮುಖಾಂತರ ಉತ್ತರ ಕೊಡ್ತೇವೆ.
ನಗರಸಭಾ ಅಧ್ಯಕ್ಷೆ ಶೀಲಾ ದಿನೇಶ್ ಮಾತನಾಡಿ, ಸಾರ್ವಜನಿಕರ ಬೇಡಿಕೆಯಂತೆ ಸುಸಜ್ಜಿತವಾದ ಅತ್ಯಾಧುನಿಕ ಬಸ್ ತಂಗುದಾಣ ನಿರ್ಮಾಣಕ್ಕೆ ಮುಂದಾಗಿರುವ ಶಾಸಕರನ್ನ ನಗರಸಭೆ ಪರವಾಗಿ ಅಭಿನಂದಿಸಿ, ಅಕ್ಟೋಬರ್ 15ರಂದು ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಸುಮಾರು 1.25 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಗರದ ರಸ್ತೆಗಳನ್ನು ಡಾಂಬರೀಕರಣ ಮಾಡಲು ಟೆಂಡರ್ ಕರೆಯಲಾಗಿದ್ದು, ಶೀಘ್ರದಲ್ಲೇ ಕಾಮಗಾರಿ ಆರಂಭವಾಗಲಿದೆ ಎಂದು ಭರವಸೆಯನ್ನ ನೀಡಿದರು.
ಸ್ಟ್ಯಾಂಡಿಗೋಸ್ಕರ ಗುದ್ಲಿ ಪೂಜೆಯನ್ನು ಮಾಡಿರೋಂಥ ನಮ್ಮ ಜನಪ್ರಿಯ ಶಾಸಕರಾದಂಥ HD ತಮ್ಮಯ್ಯಣ್ಣನವರು ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ಅದು ಸಾರ್ವಜನಿಕರ ಒಂದು ಅಪೇಕ್ಷೆ ಇತ್ತು, ಇಲ್ಲಿಗೆ ಬೇಕು ಬಸ್ ಸ್ಟ್ಯಾಂಡು ಅಂತ. ಅದನ್ನು ಮನಗಂಡು ನಮ್ಮ ಶಾಸಕರು ಆದಷ್ಟು ಬೇಗ ಇದನ್ನು ಮಾಡಿಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರಿಗೊಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೂ ಹಲವಾರು ರೋಡುಗಳು ಎಲ್ಲ ಗುಂಡಿ ಬಿದ್ದಿದೆ, ಮಾಡಿ ಅಂತ ಹೇಳ್ತಾಯಿದ್ರು. ಅದಕ್ಕೆ 1.25 ಕೋಟಿ ರೂಪಾಯಿ ಟೆಂಡರ್ ಕರೆದಿದ್ದೀವಿ. ಅದೇ ರೀತಿ ಇವತ್ತು ಎಲ್ಲ ರೋಡುಗಳನ್ನು ನಾವು ಟಾರ್ ಹಾಕುವಂಥ ಕೆಲಸ ಮಾಡ್ತೀವಿ. 15ನೇ ತಾರೀಕು ಗುದ್ಲಿ ಪೂಜೆ ಮಾಡಿ ಪ್ರತಿಯೊಂದು ವಾರ್ಡ್ಗಳಿಗೂ ಹೋಗಿ ಟಾರ್ ಹಾಕುವಂಥ ವ್ಯವಸ್ಥೆಯನ್ನು ನಮ್ಮ ಶಾಸಕರು ಮಾಡ್ತಾಯಿದ್ದಾರೆ. ಅವ್ರ ಜೊತೆ ನಾವು ಇದ್ದೀವಿ. ಅವ್ರಿಗೆ ಯಾವತ್ತೂ ನಾವು ಬೆಂಬಲವಾಗಿ ನಿಂತು ಅವ್ರ ಜೊತೆ ಇದ್ದು ಈ ಚಿಕ್ಕಮಗಳೂರು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಶ್ರಮ ತೊಡ್ತೀವಿ ಅಂತ ಹೇಳಿ ನಮ್ದು ಎರಡು.
ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷೆ ಲಲಿತಾ ನಾಯ್ಕ್, ಸದಸ್ಯ ಗುರುಮಲ್ಲಪ್ಪ, ತಾಲೂಕು ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷೆ ಮಲ್ಲೇಶ ಸ್ವಾಮಿ, ಪೌರಾಯುಕ್ತ ಬಿಸಿ ಬಸವರಾಜ್, ಗ್ರಾಮಸ್ಥರುಗಳಾದ ಸ್ವಾಮಿ, ಭದ್ರೇಗೌಡ, ಜಗದೀಶ್, ಸಂದೀಪ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸುಮಾರು 12 ಲಕ್ಷ ರೂ ವೆಚ್ಚದ ಈ ಒಂದು ಬಸ್ ತಂಗು ನಿಲ್ದಾಣವನ್ನು ಪ್ರಾರಂಭ ಮಾಡ್ತಾ ಇರೋದು ಬಹಳ ಜನರ ಬೇಡಿಕೆ. ಇದು ಚಿಕ್ಕಮಗಳೂರು ಪ್ರವಾಸಿಗರ ಒಂದು ಹಬ್ಬ ಆಗಿದೆ. ಇವತ್ತು ಇಡೀ ಪ್ರಪಂಚದಲ್ಲಿ, ದೇಶದಲ್ಲಿ ನಾನಾ ಭಾಗಗಳ ಮೂಲೆ ಮೂಲೆಗಳಿಂದ ಪ್ರವಾಸಿಗರು ಇವತ್ತು ಚಿಕ್ಕಮಗಳೂರಿಗೆ ಬರ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಚಿಕ್ಕಮಗಳೂರಿಗೆ ಬಂದವರು ಎಲ್ಲ ಈ ನಮ್ಮ ಏನು ಪಶ್ಚಿಮ ಘಟ್ಟ, ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ, ದೇವಿರಮ್ಮನ ಬೆಟ್ಟ, ಐಡಿ ಪೀಠ, ಅದ್ರ ಜೊತೆ ಇವತ್ತು ಅಲ್ಲೆಲ್ಲ ಪ್ರವಾಸ ಬಂದವರು ಟೌನ್ ಕ್ಯಾಂಟೀನಿಗೆ ಬಂದು ಒಂದು ದೋಸೆ ತಿನ್ನುವ ಪ್ರತೀತಿ. ಅದೇ ಜೊತೆ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಪಾಲಿಟೆಕ್ನಿಕ್ ಕಾಲೇಜಿಗೆ ಓದ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಮತ್ತೆ ಇಲ್ಲಿ ಬಂದ ಪ್ರವಾಸಿಗರು ಮತ್ತೆ ಈ ಕಡೆ ಹೋಗುವ ಎಲ್ಲ ಜನರಿಗೆ ಮಳೆ ಮತ್ತೆ ಬಿಸಿಲು ಬಂದಾಗ ಇಲ್ಲಿ ನಿಲ್ಲಕ್ಕೆ ಒಂದು ಬಸ್ಸು ತಂಗು ನಿಲ್ದಾಣದ ಅವಶ್ಯಕತೆ ಇದೆ ಅನ್ನೋದನ್ನ ಎಲ್ಲ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಇವತ್ತು ಇದಕ್ಕೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಬಹಳ ತುಂಬಾ ಹೈಟೆಕ್ ದಲ್ಲಿ ಈ ಒಂದು ಬಸ್ಸು ತಂಗು ನಿಲ್ದಾಣ ಮಾಡ್ತಾ ಇದ್ದೇವೆ. ಈಗಾಗಲೇ ಎರಡು ರೆಡಿಯಾಗಿದ್ದಾವೆ, ಕಣಿವೆ ದೇವಸ್ಥಾನದ ಹತ್ರ ಮತ್ತು CD office ಹತ್ರ. ಅದೇ ರೀತಿ ಇವತ್ತು ದಂಟರಮಕ್ಕಿ ಹತ್ರ ಒಂದು, ಇಲ್ಲಿ ಪಾಲಿಟೆಕ್ನಿಕ್ ಹತ್ರ ಒಂದು, ಎರಡು ಶಂಕುಸ್ಥಾಪನೆ ಮಾಡಿದ್ದೇವೆ.
Isiri Today, voice of democracy.